ಇವಾಗ ಎಲ್ಲಾದ್ರೂ ಬೆಲೆ ಜಾಸ್ತಿ ಐತೆ, ಎಣ್ಣೆ ರೇಟು ಜಾಸ್ತಿ ಇದೆ, ಪ್ರತಿಯೊಂದನ್ನು ರೇಟ್ ಜಾಸ್ತಿ ಐತೆ. ಇವಾಗ ಇದು ಜಾಸ್ತಿ ಮಾಡಿದ್ರೆ ಜನ ಹೆಂಗ್ ಬದುಕ್ತಾರೆ?
ಹಾಲ್ ಬೆಲೆ ಜಾಸ್ತಿ ಮಾಡಿದ್ರು, ಅಕ್ಕಿ ಬೆಲೆ ಜಾಸ್ತಿ ಮಾಡಿದ್ದಾರೆ. ಏನ್ ಏನ್ ಇಲ್ಲಿ ಬರೋ ವರಮಾನಕ್ಕೆ ನಮ್ ಜೀವನ ಮಾಡಕ್ಕೆ ಕಷ್ಟ, ಜೀವನ ಮಾಡಕ್ಕೆ ಕಷ್ಟ.
ಅಲ್ಲ, ಎಲ್ಲಾರ್ಗು ಎಲ್ಲ ಫ್ರೀ ಕೊಡಬೇಕು ಅಂತಂದ್ರೆ ದುಡ್ಡು ಎಲ್ಲಿಂದ ಬರುತ್ತೆ? ನಮ್ಮಂತ್ರ ಕಿತ್ಕೊಂಡು ನಮ್ಗೆ ಕೊಡೋದು. ಸಿದ್ದರಾಮಯ್ಯ ಸರ್ಕಾರ ನಮ್ಗೆ ಯಾಕೋ ಹಿಡಿಸ್ತಾ ಇಲ್ಲ. ಬರೀ ಬೆಲೆ ಏರಿಕೆಗಳೇ, ಬರೆಗಳೇ ನಮ್ಮ ಮೇಲೆ.
ಎಲ್ಲಾರ್ಗೂ ತೊಂದರೆ ಆಗುತ್ತೆ. ಯಾಕೊತ್ತಾ, ಇವಾಗ ಅಕ್ಕಿ ಫ್ರೀ ಐತೆ ಅಂದ್ಬಿಟ್ಟು ಏನೇನ್ಕೋ ನಾವು ಅನ್ಕೊಂಡಿರ್ತೀವಿ. ಇವಾಗ ಎಲ್ಲಾದ್ರೂ ಬೆಲೆ ಜಾಸ್ತಿ ಐತೆ, ಎಣ್ಣೆ ರೇಟು ಜಾಸ್ತಿ ಇದೆ, ಪ್ರತಿಯೊಂದನ್ನು ರೇಟ್ ಜಾಸ್ತಿ ಐತೆ. ಇವಾಗ ಇದು ಜಾಸ್ತಿ ಮಾಡಿದ್ರೆ ಜನ ಹೆಂಗ್ ಬದುಕ್ತಾರೆ? ಹಾಲ್ ರೇಟು ಜಾಸ್ತಿ ಆಗೈತೆ, ಪ್ರತಿಯೊಂದು ಹಿಂಗ್ ಜಾಸ್ತಿ ಆದ್ರೆ ಇನ್ ಜನ ಹೆಂಗ್ ಇದ್ ಮಾಡ್ಕೊಂಡಿರ್ತಾರೆ?
ಭಾರ ಹಾಗೆ ಆಗುತ್ತಲ್ಲ ಸರ್. ಸಂಪಾದನೆ ಹೆಂಗೆ ತಕ್ಕನಂಗೆ ನಾವು ಬಾಡಿಗೆ ಕಟ್ಟಬೇಕು, ತಿರ್ಗಾ ಅದಕ್ಕೆ ಹೆಂಗ್ ಬೇಕೋ ಹಂಗೆ ಮಕ್ಳಿಗೆ ಸ್ಕೂಲ್ಗೆ ಫೀಸ್ಗೆ ಎಲ್ಲ ನೋಡ್ಲೇಬೇಕಾಗುತ್ತೆ. ಸ್ವಲ್ಪ ಇರೋರೇನೋ ಏನೋ ಮಾಡ್ಕೊಂಡು ಇರೋರು ಕಟ್ಕೊಂತಾರೆ, ಇಲ್ದಿರೋರು ಪಾಪ ಡೈಲಿ ದುಡಿಯೋರು ಮಾಡೋರು ಇವಾಗ ಹನ್ನೆರಡು ಸಾವಿರ ರೂಪಾಯಿ ಹದಿನೈದು ಸಾವಿರ ರೂಪಾಯಿ ಸಂಬಳ ತಗೊಂತಾರೆ. ಅದ್ರಲ್ಲಿ ಬಾಡಿಗೆ ಕಟ್ತೀರಾ, ಲೈಟ್ ಬಿಲ್ ಕಟ್ತೀರಾ, ಸ್ಕೂಲ್ ಫೀಸ್ ಕಟ್ತೀರಾ, ಏನ್ ಮಾಡ್ತೀರಾ? ದಿನೇ ದಿನೇ ಹಿಂಗೆ ಏರ್ಕೊಂಡು ಹೋಗ್ತಾ ಇದ್ರೆ ಇನ್ನ ಪರಿಸ್ಥಿತಿ ಹದ್ಗೆಟ್ಟೋಗುತ್ತೆ.
ತುಂಬಾ ಕಷ್ಟ ಆಗುತ್ತಲ್ಲ ಅಣ್ಣ. ಇಲ್ಲಿ ನಾವು ಮಾಡೋದು ವ್ಯಾಪಾರ, ಬೇರೆ ಇಲ್ಲ ವರಮಾನ. ಇವಾಗ ಅದನ್ನೇ ನಾವು ಕಟ್ಬೇಕಾಗುತ್ತೆ. ಜಾಸ್ತಿ ಬಂದ್ರೆ ಕಟ್ಟಕ್ ಆಗಲ್ಲ, ಕಷ್ಟ ಆಗುತ್ತಲ್ಲ.
ಕರೆಂಟ್ ಬಿಲ್ ಅಂತ ಈಗ ಮುಂಚೆ ಕಡಿಮೆ ಇತ್ತು, ಇವಾಗ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ ನಮ್ಗೆ. ಮುಂಚೆ ಕರೆಂಟ್ ಬಿಲ್ ಬಂದಿಲ್ಲ, ಈಗ ನೂರ ನೂರ ಐದು ರೂಪಾಯಿ ಬರುತ್ತೆ ನಮ್ಗೆ. ನಾವು ಚಿಕ್ಕ ಮನೆ, ನಾವು ಬಾಡಿಗೆನೇ ಇರೋದು.
ಏನ್ ಮಾಡ ಸರ್, ಯಾರ ಹತ್ರ ಹೋಗಿ ಹೇಳಿ? ಹಾ, ನಾವ್ ಒಬ್ರು ಹೇಳಿದ್ರೆ ಸಾಲ ಸರ್, ನಮ್ಮಂತ ನಮ್ಮಂತವ್ರೆಲ್ಲ ಸೇರಿ ಹೇಳ್ಬೇಕು ಸರ್. ನಮ್ಮಂತವ್ರು ಎಷ್ಟು ಕಷ್ಟ ಪಡ್ತಾರೆ ಅವರೆಲ್ಲ ಸೇರಿ ಹೇಳಿದ್ರೆ ಒಂದು ಭಾಳ ಜನ ಆದ್ರೂ ಕೊಡ್ತಾರೆ ಏನಂತೀರ?
ಅಲ್ಲ, ಎಲ್ಲಾರ್ಗು ಎಲ್ಲ ಫ್ರೀ ಕೊಡಬೇಕು ಅಂತಂದ್ರೆ ದುಡ್ಡು ಎಲ್ಲಿಂದ ಬರುತ್ತೆ? ನಮ್ಮಂತ್ರ ಕಿತ್ಕೊಂಡು ನಮಗೆ ಕೊಡೋದು. ಇನ್ನು ಅವರು ಮನೆಯಿಂದ ಯಾವುದು ದುಡ್ಡು ತರಕ್ಕಿಲ್ವಲ್ಲ, ಅವರು ಪ್ರಿಂಟ್ ಏನು ಮಾಡೋಂಗಿಲ್ವಲ್ಲ, ಎಲ್ಲ ನಮ್ಗಳ ಮೇಲೆ ಹಾಕ್ತಾರೆ, ಅದನ್ನೇ ತೆಗೆದು ಇನ್ನೊಬ್ರು ಕೊಡ್ತಾರೆ ಅವರು. ಇದು ತಪ್ಪು ತಾನೇ ಇದು. ಗಂಡಸ್ರ ಹತ್ರ ಕಿತ್ಕೊಂಡು ಹೆಂಗಸರು ಕೊಡೋದು. ಇದನ್ನ ಅವರು ಸ್ವಂತ ಇನ್ನೇನು ಮಾಡಿದ್ದಾರೆ ಅವರು? ಸ್ವಂತ ಏನು ಮಾಡಿಲ್ಲ ಅವರು, ತಪ್ಪಿದೆ ಅವ್ರು ಮಾಡಿರೋದು ಅವರು. ಸಿದ್ದರಾಮಯ್ಯ ಸರ್ಕಾರ ನಮ್ಗೆ ಯಾಕೋ ಹಿಡಿಸ್ತಾ ಇಲ್ಲ. ಬರೀ ಬೆಲೆ ಏರಿಕೆಗಳೇ, ಬರೆಗಳೇ ನಮ್ಮ ಮೇಲೆ. ಮಧ್ಯಮ ವರ್ಗದವರು ಬದುಕೋದೇ ತುಂಬ ಕಷ್ಟ ಆಗಿಬಿಟ್ಟಿದೆ. ಪ್ರತಿಯೊಂದು ಬೆಲೆ ಏರಿಕೆ ಆಗಿದೆ. ನಮಗೆ ನಮಗಿಲ್ಲಿ ಬೆಲೆ ವ್ಯಾಪಾರಗಳಿಲ್ಲ ಸರಿಯಾಗಿ. ಸೀರೆಗಳು ನಮ್ಮದು ಮ ನೇಕಾರರು, ನಾವು ನಾವು ನೇಕಾರರು. ಸೀರೆಗಳು ಸರಿಯಾಗಿ ಸೀರೆಗಳು ನಮಗೆ ಸೇಲಿಂಗ್ ಆಗ್ತಾ ಇಲ್ಲ. ನಮಗೇನೋ ಸ್ವಲ್ಪ ಕರೆಂಟ್ ಏನೋ ಫ್ರೀ ಮಾಡಿದರು, ಬಟ್ ಅದೊಂದರಿಂದ ನಮಗೆ ಹೊಟ್ಟೆ ತುಂಬ್ತಾ ಇಲ್ಲ, ನೌಕರರು ಸಿಗ್ತಾ ಇಲ್ಲ, ಸೀರೆಗಳು ಸೇಲಿಂಗ್ ಸರಿಯಾಗಿ ಆಗ್ತಾ ಇಲ್ಲ. ಅದರಿಂದ ನಾವು ತುಂಬ ಕಷ್ಟದೊಳಗೆ ಇದ್ದೀವಿ. ಅದರೊಳಗೆ ಈ ಬೆಲೆ ಏರಿಕೆಗಳು ಬರೇ ಬೇರೆ ನಮ್ಗೆ ಇವಾಗ.